ನಮಸ್ಕಾರ, infowithswathi ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ ಎಲ್ಲರಿಗೂ. ರೇಷನ್ ಕಾರ್ಡಿನ ಬಗ್ಗೆ ಈಗಷ್ಟೇ ಒಂದು ಮಾಹಿತಿ ಬಂದಿದೆ. ಈ ಮಾಹಿತಿ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ರೇಷನ್ ಕಾರ್ಡ್ಗಳನ್ನ ಬಹಳಷ್ಟು ಕ್ಯಾನ್ಸಲೇಷನ್ ಮಾಡಿರೋದ್ರ ಬಗ್ಗೆ ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ. ಬರೋಬ್ಬರಿ ನಮ್ಮ ಕರ್ನಾಟಕದಲ್ಲಿ ಸರ್ಕಾರ ಹೇಳ್ತಾ ಇರೋ ಪ್ರಕಾರ ಹದಿಮೂರುವರೆ ಲಕ್ಷ ಅನರ್ಹ ರೇಷನ್ ಕಾರ್ಡ್ಗಳು, BPL Ration ಕಾರ್ಡ್ಗಳು ಇದೆ ಅಂತ ಹೇಳ್ಬಿಟ್ಟು ಲಿಸ್ಟ್ ಔಟ್ ಮಾಡಿದ್ದಾರೆ. ಅದರಲ್ಲಿ ಏಳೂವರೆ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡಿದ್ದಾರೆ, ಕಂಪ್ಲೀಟ್ ಆಗಿ ಕ್ಯಾನ್ಸಲೇಷನ್ ಮಾಡಿದ್ದಾರೆ. ಕೆಲವೊಂದ್ ಏನ್ ಮಾಡಿದ್ದಾರೆ, ಎ ಪಿ ಎಲ್ಗೆ ವರ್ಗಾವಣೆ ಸಮೇತ ಮಾಡಿರೋದನ್ನ ನೀವೆಲ್ಲರೂ ಇವಾಗ ನೋಡಿರ್ತೀರ. ಅಂಡ್ ಆಲ್ಸೋ ಈಗಾಗ್ಲೇ ರೇಷನ್ನ ತಗೊಳಕ್ಕೆ ಹೋದ ಸಮಯದಲ್ಲಿ ನಿಮಗೆ ನಿಮ್ಮ ರೇಷನ್ ಕಾರ್ಡಿನ ಪರಿಸ್ಥಿತಿ ಸಮೇತ ಗೊತ್ತಾಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮ್ ನಿಮ್ಗೆ ಹೇಳ್ದಾಗ ಹತ್ತನೇ ತಾರೀಕಿಂದ ನೀವು ಹೆಂಗು ರೇಷನ್ ತಗೊಳೋದಕ್ಕೆ ಹೋಗಿರ್ತೀರಾ, ಆ ಸಮಯದಲ್ಲಿ ಸುಮಾರು ಜನಕ್ಕೆ ರೇಷನ್ ಸಮೇತ ಸಿಕ್ಕಿರೋದಿಲ್ಲ. ಯಾಕಂದ್ರೆ ನಿಮ್ಮ ಕಾರ್ಡು ಒಂದ ಎ ಪಿ ಎಲ್ ವರ್ಗಾವಣೆ ಆಗಿರುತ್ತೆ, ಇಲ್ಲ ಅಂದ್ರೆ ಬಿ ಪಿ ಎಲ್ ಕಾರ್ಡನ್ನೇ ಕಂಪ್ಲೀಟ್ ಆಗಿ ಕ್ಯಾನ್ಸಲೇಷನ್ ಆಗಿರುತ್ತೆ. ನೀವು ರೇಷನ್ ಡಿಪೋಗಳಿಗೆ ಹೋಗಿ ಚೆಕ್ ಮಾಡಿಸ್ಬೋದು, ಇಲ್ಲಾಂದ್ರೆ ಬೆಂಗಳೂರು ಒನ್ಗೆ ಹೋಗಿ ಚೆಕ್ ಮಾಡಿಸ್ಬೋದು. ಅಲ್ಲಿ ನಿಮ್ಗೆ ನಿಮ್ಮ ಸದ್ಯದ ಪರಿಸ್ಥಿತಿ ಕಾರ್ಡಿನ ವಿವರಣ ಸರ್ಕಾರದವರು ಅಂದ್ರೆ ನಿಮ್ಗೆ ಅಲ್ಲಿ ಅಲ್ಲಿ ತಿಳಿಸ್ಕೊಡ್ತಾರೆ, ಏನಾಗಿದೆ ಕರೆಂಟ್ ಸಿಚುಯೇಷನ್ ನಮ್ಮ ಕಾರ್ಡು ಅಂತ ಹೇಳ್ಬಿಟ್ಟು. ಸೊ ಇವಾಗ ಕ್ಯಾನ್ಸಲೇಷನ್ ಆಗಿದೆಯಲ್ಲ, ಇಂಥವ್ರಿಗೆ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಬಂದಿರುವಂತದ್ದು. ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಸ್ವಲ್ಪ ರಿಲೀಫ್ ಅಂತ ಅನ್ಬೋದು. ಈಗ ಕ್ಯಾನ್ಸಲೇಷನ್ ಆಗಿದೆಯಲ್ಲ ನಿಮ್ಮ ಬಿ ಪಿ ಎಲ್ ಕಾರ್ಡು ಅಥವಾ ಎ ಪಿ ಎಲ್ಗೆ ವರ್ಗಾವಣೆ ಆಗಿರುವಂತ ಕಾರ್ಡುಗಳು, ಸಿ ಅನ್ಲೆಸ್ ಅಂಡ್ ಅಂಟಿಲ್ ನಿಮ್ಮ ಕಾರ್ಡು ನಾವು ಪಕ್ಕಾ ನಾವು B P L card holder ಏನೇ, ನಮ್ಗೆ ಇಷ್ಟೇ ಆದಾಯ ಆದಾಯ ಇರೋದು, ನಮ್ ಸೈಟ್ ಇಷ್ಟೇ ಇರೋದು, ನಮ್ಗೆ ಬೇರೆ ಯಾವ್ದು ಸೋರ್ಸ್ ಆಫ್ ಇನ್ಕಮ್ ಇಲ್ಲ, ಅಥವಾ ನಮ್ಗೆ ಬೇರೆ ಯಾವ್ದು ಇವಾಗ ಏನ್ ಟರ್ಮ್ಸ್ ಅಂಡ್ ಕಂಡೀಷನ್ಗಳನ್ನ ನಮ್ಮ ರಾಜ್ಯ ಸರ್ಕಾರದವ್ರು ಕೊಟ್ಟಿದ್ದಾರೆ ಅದಕ್ಕೆಲ್ಲಾನು ನಾನು ಹೊಂದುತ್ತೀನಿ, ಅದನ್ ಬಿಟ್ಟು ಬೇರೆ ಎಕ್ಸ್ಟ್ರಾ ಅಡಿಷನಲ್ ನನ್ನ ಹತ್ರ ಏನೂ ಇಲ್ಲ ಅನ್ನೋ ತರ ನಿಮ್ಮ ಹತ್ರ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಡಾಕ್ಯುಮೆಂಟ್ಸ್ ಇದ್ದು, if in case ಸರ್ಕಾರದವರು ಟೆಕ್ನಿಕಲಿ ನಿಮ್ಮ ಒಂದು ಕಾರ್ಡ್ನ ಮಿಸ್ ಆಗಿ ಕ್ಯಾನ್ಸಲೇಷನ್ ಮಾಡಿದ್ರೆ ನಿಮಗೆ ಇವಾಗ ಫಾರ್ಟಿ ಫೈವ್ ಡೇಸ್ ಸಮಯನ ಕೊಡ್ತಾ ಇದ್ದಾರೆ ಸರ್ಕಾರದವರು. ಫಾರ್ಟಿ ಫೈವ್ ಡೇಸ್ ನಿಮ್ಗೆ ಕಾಲಾವಕಾಶನ ಕೊಟ್ಟಿದ್ದಾರೆ. ಈ ಫಾರ್ಟಿ ಫೈವ್ ಡೇಸ್ ಅಲ್ಲಿ ನೀವೇನ್ ಮಾಡ್ಬೇಕು ಅಂತ ಅಂದ್ರೆ, ನಿಮ್ಮ ಕಾರ್ಡು ಕ್ಯಾನ್ಸಲೇಷನ್ ಆಗಿದೆ ಅಂತ ಗೊತ್ತಾಗಿದ್ ಕೂಡ್ಲೆ ಅಥವಾ ವರ್ಗಾವಣೆ ಆಗಿದೆ ಅಂತ ಗೊತ್ತಾಗಿದ್ ಕೂಡ್ಲೆ ನಿಮ್ಮ ತಾಲೂಕ್ ಪಂಚಾಯಿತಿಗೆ ನೀವು ವಿಸಿಟ್ ಮಾಡಿ ತಹಶೀಲ್ದಾರ್ನ ಮೀಟ್ ಮಾಡ್ಬೇಕಾಗತ್ತೆ. ಮೀಟ್ ಮಾಡ್ಬಿಟ್ಟು ನಿಮ್ಮ ರೇಷನ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಲೇಟೆಸ್ಟ್ ಎಲ್ಲ ಕೊಡ್ಬೇಕು. ಹಳೇದ್ ಯಾವ್ದು ಅಕ್ಸೆಪ್ಟ್ ಮಾಡಲ್ಲ. ಲೇಟೆಸ್ಟ್ ಆಗಿ ಎಲ್ಲಾನು ಮಾಡಿಸ್ಕೊಂಡಿರ್ಬೇಕಾಗತ್ತೆ. ನಿಮ್ಮ ಫೋಟೋ, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪಾನ್ ಕಾರ್ಡು, ಮನೇಲಿ ಇರುವಂತವ್ರದ್ದು ಡೀಟೇಲ್ಸ್ ಎಲ್ಲಾನು ತಗೊಂಡ್ ಹೋಗ್ಬಿಟ್ಟು ತಹಸೀಲ್ದಾರ್ಗೆ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅಂಡ್ ಒಂದು ಲೆಟರ್ನ ಕೊಡ್ಬೇಕಾಗತ್ತೆ, ನನ್ನ ಕಾರ್ಡು ಈ ತರ ವರ್ಗಾವಣೆ ಆಗಿದೆ, ಇಲ್ಲ ಅಂದ್ರೆ ನನ್ನ ಕಾರ್ಡು ನಾನು ಬಿ ಪಿ ಎಲ್ ಆಗಿದ್ರು ಸಹ ನನ್ನ ಕಾರ್ಡು ಕ್ಯಾನ್ಸಲೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಈ ಫಾರ್ಟಿ ಫೈವ್ ಡೇಸ್ ಏನ್ ಟೈಮ್ ಕೇಳಿದ್ದಾರೆ, ಈ ಫಾರ್ಟಿ ಫೈವ್ ಡೇಸ್ ಒಳಗಡೆ ನಿಮ್ಮ ಕಾರ್ಡ್ನ ಅವರು ಮತ್ತೊಮ್ಮೆ ಪರಿಶೀಲನೆ ಮಾಡ್ತಾ ಇದ್ದಾರೆ. ಪರಿಶೀಲನೆನ ಮಾಡ್ಬಿಟ್ಟು ನೀವು ಕರೆಕ್ಟ್ ಆಗಿ B P L card ಹೋಲ್ಡರೇ ಅಂತ ಕನ್ಫರ್ಮ್ ಆದ್ರೆ ನಿಮ್ಮ ಕಾರ್ಡ್ನ ವಾಪಸ್ಸು ಅವರು ಸರಿ ಮಾಡಿ ಬಿ ಪಿ ಎಲ್ಗೆ ಕೊಡ್ತಾರೆ. If in case ವರ್ಗಾವಣೆ ಆಗಿದ್ರೆ ಸರಿ ಮಾಡ್ತಾರೆ, ಕ್ಯಾನ್ಸಲ್ ಆಗಿದ್ರು ಬಿ ಪಿ ಎಲ್ಗೆ ಸರಿ ಮಾಡ್ತಾರೆ.
ಹಾಗೆ ಇಲ್ಲ, ನೀವು ಕೊಟ್ಟಿರೋ ಮಾಹಿತಿಗೂ ಅಲ್ಲಿ ಕ್ರಾಸ್ ಚೆಕ್ ಮಾಡಿದಾಗೂ ನಮ್ಗೆ ಮ್ಯಾಚ್ ಆಗ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ಕಾರ್ಡು cancel ಆಗಿದ್ರೆ cancel ಆಗೇ ಇರುತ್ತೆ, ಅಥವಾ ಎ ಪಿ ಎಲ್ ವರ್ಗಾವಣೆ ಆಗಿದ್ರೆ ಎ ಪಿ ಎಲ್ ಅಲ್ಲೇ ಕುತ್ಕೊಳ್ಳುತ್ತೆ. ಇದು ಸಿ ಎಂ ಸಿದ್ದರಾಮಯ್ಯ ಅವರೇ ಸ್ವತಃ ಅನೌನ್ಸ್ ಮಾಡಿರುವಂತ ವಿಷಯ. ಫಾರ್ಟಿ ಫೈವ್ ಡೇಸ್ ಪೀರಿಯಡ್ ಒಳಗಡೆ ನಿಮಗೆ ಕಂಪ್ಲೀಟ್ ಆಗಿ ನಿಮ್ಮ ration card ನ ಸರಿಪಡಿಸಬಹುದಾ ಇಲ್ಲ ಮತ್ತೆ ಅದೇ ತರನೇ ಮುಂದುವರಿಯುತ್ತಾ ಅನ್ನೋದ್ರ ಬಗ್ಗೆ ನೀವು ಕ್ರಾಸ್ ಚೆಕ್ ಮಾಡ್ಕೋಬಹುದು ಅಂತಂದ್ರೆ ಈ ವಿಧಾನನ ನೀವು ಪಾಲಿಸ್ಬೇಕಾಗತ್ತೆ. ಎಲ್ಲಾ ಡಾಕ್ಯುಮೆಂಟ್ಸ್ ನ ಕರೆಕ್ಟ್ ಆಗಿ ಮ್ಯಾಚ್ ಮಾಡ್ಕೊಂಡು ತಹಸೀಲ್ದಾರ್ ಆಫೀಸಿಗೆ ಹೋಗ್ಬಿಟ್ಟು ನೀವು ಡಾಕ್ಯುಮೆಂಟ್ಸ್ ನ ಕೊಟ್ಟು ಒಂದು ರಿಕ್ವೆಸ್ಟ್ ಲೆಟರ್ ನ ಕೊಟ್ರೆ ಫಾರ್ಟಿ ಫೈವ್ ಡೇಸ್ ಟೈಮ್ ತಗೊಂಡು ನಿಮಗೆ ಅವರು ಅಪ್ಡೇಟ್ ನ ಮಾಡ್ತಾರೆ. ಓಕೆನಾ? ಸೊ ನೀವು ಫಾರ್ಟಿ ಫೈವ್ ಡೇಸ್ ಟೈಮ್ ಕೊಡ್ಬೇಕಾಗತ್ತೆ. ಒಂದು ಅವರೇ ನಿಮ್ಗೆ ಕಾಲ್ ಮಾಡ್ಬೋದು, ಇಲ್ಲಾಂದ್ರೆ ಮತ್ತೆ ನೀವು ಅದನ್ನ ನಲ್ವತ್ತೈದು ದಿನ ಆದ್ಮೇಲೆ ಒಂದ್ಸತಿ ತಹಸೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ಏನಾಗಿದೆ ಪರಿಸ್ಥಿತಿ ಅಂತ ಕೂಡ ನೀವು ಚೆಕ್ ಮಾಡಿಸ್ಕೊಂಡು ಬರಬಹುದು. ಈ ಒಂದು ಆಪ್ಷನ್ ನ ಇವಾಗ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಯಾರ್ದೆಲ್ಲ ಕಾರ್ಡ್ಗಳು ಸಮಸ್ಯೆ ಆಗಿದೆ ಅದನ್ನ ಈ ಕೂಡ್ಲೇನೆ ನೀವು ಸರಿ ಮಾಡಿಸ್ಕೊಳ್ಳೋದಿಕ್ಕೆ ಕಾಲಾವಕಾಶ ಕೊಟ್ಟಿರೋದ್ರಿಂದ ಯುಟಿಲೈಸ್ ಮಾಡ್ಕೊಳ್ಳಿ. ನೀವು ಹೋಗಿ ಅಪ್ಲಿಕೇಶನ್ ನ ಸಲ್ಲಿಸ್ ಬನ್ನಿ, ನಿಮ್ಮ ಕಾರ್ಡು ಆದಷ್ಟು ಬೇಗ ಆಕ್ಟಿವೇಟ್ ಆಗುತ್ತೆ. ಸೊ ಇದು ಹೊಸ ration card ಅಂದ್ರೆ ಕ್ಯಾನ್ಸಲೇಷನ್ ಆಗಿರೋದು ಅಥವಾ ವರ್ಗಾವಣೆ ಆಗಿರೋರ್ಗೆ ಒಂದು ಅಪ್ಡೇಟ್. ಹೊಸ ration card actually October ತಿಂಗಳಲ್ಲಿ ಬಿಡ್ತೀವಿ ಅಂತ ಹೇಳಿದ್ರು, ಬಟ್ ಇನ್ನ ಅಪ್ಲಿಕೇಶನ್ಸ್ ಓಪನ್ ಮಾಡ್ಲಿಲ್ಲ, ವೆಬ್ಸೈಟ್ ಓಪನ್ ಮಾಡ್ಲಿಲ್ಲ. ಬಿಟ್ಟಿದ ಕೂಡಲೇ ನಾನು ವಿಡಿಯೋ ಮಾಡಿ ತಿಳಿಸುವಂತ ಪ್ರಯತ್ನ ಮಾಡ್ತೀನಿ. ಸೊ ಸದ್ಯದ ಮಟ್ಟದಲ್ಲಿ ರೇಷನ್ ಕಾರ್ಡ್ದು ಇದೊಂದೇ ಅಪ್ಡೇಟ್ ಇರೋದು. ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ವಿಡಿಯೋ ಒಂದಿಗೆ. ನಮಸ್ಕಾರ.